ಪಿರಿಯಾಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ರಾಷ್ಟ್ರೀಯ ಫ್ಲೋರೋಸಿಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಕಾರ್ಯಕ್ರಮ ಅಂಗವಾಗಿ ಕಲಾತಂಡದವರು ಬೀದಿ ನಾಟಕ ಪ್ರದರ್ಶಿಸಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಸಂಯುಕ್ತಾಶ್ರಯದಲ್ಲಿ ಆಂಜನೇಯ ಕಲಾತಂಡದವರಿಂದ ನಡೆದ ಬೀದಿ ನಾಟಕಕ್ಕೆ ಸಾರಿಗೆ ಸಂಚಾರ ನಿಯಂತ್ರಕ ರಂಗೇಗೌಡ ಹಾಗೂ ಆರೋಗ್ಯ ಶಿಕ್ಷಣಾಧಿಕಾರಿ ಪಿಪಿ ಲತಾ ತಮಟೆ ಬಾರಿಸುವ ಮೂಲಕ ಚಾಲನೆ ನೀಡಿದರು.
ಆಗಲು ಬೇಡ ಹೇಳ್ತಾನೆ, ಮದುವೆ ಆಗಲು ಬೇಡ, ಚಿಕ್ಕ ವಯಸ್ಸಿಗೆ ನೀನು ಮುಪ್ಪಾಗಬೇಡ, ಚಿಕ್ಕ ವಯಸ್ಸಿಗೆ ನೀನು ಮುಪ್ಪಾಗಬೇಡ. ಎಂತ ಮಕ್ಕಳಿಗೆ ಅಕ್ಕರ ಆರೋಗ್ಯ, ಎಂತ ಮಕ್ಕಳಿಗೆ ಅಕ್ಕರ ಆರೋಗ್ಯ, ನೀನು ತಪ್ಪಿಸ.
ಬಳಿಕ ಲತಾರವರು ಮಾತನಾಡಿ, ನೀರಿನಲ್ಲಿ ವಿಷಪೂರಿತ ರಾಸಾಯನಿಕ ವಸ್ತುಗಳು ಕರಗಿರುತ್ತವೆ. ಇಂತಹ ನೀರನ್ನು ಸೇವಿಸಿದಾಗ ದೇಹದ ಆರೋಗ್ಯ ಹದಗೆಟ್ಟು ನಾನಾ ದುಷ್ಪರಿಣಾಮಗಳಿಗೆ, ಕೆಲವೊಮ್ಮೆ ಗುಣಪಡಿಸಲು ಆಗದಂತಹ ಕಾಯಿಲೆಗಳು ಬರುತ್ತವೆ. ಅಂತಹ ಕಾಯಿಲೆಯಲ್ಲಿ ಫ್ಲೋರೋಸಿಸ್ ಸಹ ಒಂದಾಗಿದೆ. ಇದು ಹಲ್ಲು ಮತ್ತು ಮೂಳೆಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದರು.
ನಿಮಗೆ ಅದ್ರ ಬಗ್ಗೆ ಹೇಗೆ ಹರಡ್ತದೆ ಮತ್ತು ಅದನ್ನು ಹೇಗೆ ತಡೆಗಟ್ಟೋದು ಅನ್ನೋದನ್ನ ನಾಟಕದ ಮೂಲಕ ಮಾಡಿ ತೋರಿಸಿದೆ. ದಯವಿಟ್ಟು ಎಲ್ಲರೂ ಒಂದು 5 ನಿಮಿಷ ನಿಂತ್ಕೊಂಡು ಈ ಕಾರ್ಯಕ್ರಮವನ್ನ ವೀಕ್ಷಿಸಿ ಮತ್ತು ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ.
ಈ ಸಂದರ್ಭ ಹಿರಿಯ ಪ್ರಾಥಮಿಕ ಸುರಕ್ಷಾಧಿಕಾರಿ ಶಾಂತಕುಮಾರಿ, ಆರೋಗ್ಯ ಇಲಾಖೆ ಸಿಬ್ಬಂದಿ ಹೇಮಾ, ರೇಖಾ, ಕಲಾ ತಂಡದ ಸವಿತಾ, ಸಲ್ಮಾ, ವಸಂತ ಮತ್ತಿತರರು ಇದ್ದರು.